ಈ ಹಾಳ ಚಪ್ಪಲೊಂದು ಹೊಳ್ಳೆ ಮಳ್ಳೆ ಹೊಳ್ಳೆ ಮಳ್ಳೆ ಉಂಗಟ ಕಿತ್ತು ಬಿಡ್ತತಿ. ಎಟ್ಟ ಸತ ಪಿನ್ನ ಹಾಕಿದ್ರು ಮತ್ತು ಕೇಳುದ ಕೇಳುದ. ಪಾಪ ಆ ಚಪ್ಪಲ್ಲರ ಏನ್ ಮಾಡ್ಬೇಕು? ಎಟ್ಟ ಸತ ಅಂತ ಪಿನ್ನ ಹಾಕಿಸ್ಕೋಬೇಕಾದ್ರೆ ಒಂದ್ ವರ್ಷದ ಮ್ಯಾಲ ಆತ್ ನೋಡಿ ಈಗ ಪಿನ್ನ ಹಾಕಿಸ್ಕೊಂಡು ಹಾಕಿಸ್ಕೊಂಡು. ಅದಕ್ಕೆ ನಾಚಿಕೆ ಬಂದಿದ್ದಿತ್ತು. ನನಗೇನ್ ನಾಚಿಕೆ ಬರ್ಲಿಲ್ಲ ನಡಿ ಪಿನ್ನ ಹಾಕೋದಕ್ಕ. ಮತ್ತು ಪಿನ್ನಲ್ಲೇ ತೂತು ಮಾಡ್ತಾನೆ, ಪಿನ್ನ ಹಾಕ್ತಾನೆ, ಇದ ಚಪ್ಪಲ್ಲ ಹಾಕೋತಾನೆ. ನನಗೇನ್ ನಾಚಿಕೆ ಬರ್ಲಿಲ್ಲ. ನಾಚಿಕೆಟ್ಟಕಿ ನಾನು, ನಾಚಿಕೆಟ್ಟ ಚನ್ಮ ನಮ್ದು. ನೀವೇನ ಅನ್ರಿ, ಒಂದೊಂದ್ ಸತ ಹಳೆ ಚಪ್ಪಲು ಹಳೆ ಅರಿಬಿ ಇಂಥವು ಇರ್ತಾವಲ್ಲ, ಬಿಡಾಕ ಮನಸ್ಸಾಗುದಿಲ್ಲ. ಅವು ಎಟ್ಟ ಕಿತ್ತಿ ಕಿನಾರ ಆದ್ರೂ ಮತ್ತು ಅವನ್ನ ಹಾಕೋಬೇಕು ಅನಿಸ್ತತಿ, ಒಗ್ಯಾಕ ಮನಸ್ಸ ಆಗುದಿಲ್ಲ. ನನಗೂ ಹಂಗಾಕತಿ. ಅದಕ್ಕೆ ಈ ಹಳೆ ಚಪ್ಪಲಿಗೆ ಪಿನ್ನ ಹಾಕಿ ಹಾಕಿ ಹಾಕೊಳಕತ್ತನಿ. ಅದ್ರಾಗೂ ನಾ ಚಪ್ಪಲ್ ಭಾಳ ಹರ್ಕೋದಿಲ್ಲ, ಯಾಕಂದ್ರೆ ನಾ ಒಬ್ಬಕ್ಕೆ ಹಾಕೊಂಡ್ರೆ ಹರಿದೇ ಇಲ್ಲವು. ನಾ ಒಗಾತಿಂದ ಹಾಕೊಂಡು ಒಗಾತಿಂದ ಇಟ್ಟಿರ್ತೀನಿ. ನಮ್ಮ ಮತ್ತೆ ಅದಾಳಲ್ಲ, ತನ್ನ ಚಪ್ಪಲ್ ತೆಗೆದಿಡ್ತಾಳು. ಬರೇ ನನ್ನ ಚಪ್ಪಲ್ ಹಾಕೊಂಡು ಎಳ್ದಾಡ್ಕೊಂತ ಅಡ್ಡಾಡ್ ಬಿಡ್ತಾಳು. ಅದಕ್ಕೆ ಹರ್ದತಿ ಇದು ಚಪ್ಪಲ್.
ಏನ್ ಮಾಡತ್ತಿಲ್ಲ ಜಯ ಅಲ್ಲಿ ಹಿತ್ತಲ್ದಾಗ ಕುತ್ಕೊಂಡು?
ಆ ಹಿತ್ತಲ್ದಾಗ ಎಟ್ ಮಂದಿ ಇತ್ತಾಗ ಹೋಕಾರು, ಎಟ್ ಮಂದಿ ಅತ್ತಾಗ ಹೋಕಾರು ಅಂತೇಳಿ ಏನ ಸಾಕತ್ತೇನ್ರಿ ತೆರ ಕುತ್ಕೊಂಡು.
ಏನಸ್ತಿ ಬಿಡ್ಡೆ ನೀನು, ಏನಸ್ತಿ ಮಾಡಾಕ್ ಮತ್ತೆ ಬೇರೆ ದಗದಿಲ್ಲಲ್ಲ, ಅದಕ್ಕೆ ಮತ್ತೆ ಅದನ್ನ ಮಾಡಾಕತ್ತೇನ ಬೆಂಗ್ಲಿ ಅಲ್ಲಿ ಹುಡ್ಕಕತ್ತನ್ಯ ಒಳಗ ಊಟಕ್ಕೆ ಕೊಡ್ಬಾರ ಜಯ್ಯ ಅಂತೇಳಿ ಇಲ್ಲಿ ಬಂದು ಹಿತ್ತಲ್ದಾಗ ಕುತ್ಕೊಂಡಾಳ.
ಚಲೋ ಆತ್ ನೋಡ್ ಮತ್ತಿದು. ಊಟಕ್ಕೆ ಕೊಡ್ಬಾ ಚಾ ಕೊಡ್ಬಾ ಅಂತೇಳಿ ಚಲೋ ಮಾಡಿರಿನ. ಇಷ್ಟೊತ್ತನ ನೀವು ಅನ್ಕೋಕತ್ತಿದ್ರಿಲ್ಲ, ಏನು ಜಯಕ್ಕ ಆರಾಮ್ ಕುತ್ಕೊಂಡು ಚಪ್ಪಲಿ ಪಿನ್ ಹಾಕಕತ್ತಾಳು, ಅವ್ರ ಅತ್ತಿಯಲ್ಲಿ ಬಿಟ್ಟಾಳ ಅಂತೇಳಿ. ಬಂದ್ ನೋಡ್ರಿ ನಮ್ಮ ಅತ್ತಿ. ಒಂದು 2 ಮಿನಿಟ್ 2 ಮಿನಿಟ್ ಗ್ಯಾಪ್ ಕೊಡುದಿಲ್ಲ ನಮ್ಮ ಅತ್ತಿ ನನಗೆ. ಹಿಂದಿಂದ ಹಿಂದಿಂದ ಕೆಲಸ ಹೇಳಕ್ ರೆಡಿಯಾಗಿ ನಿಂತ ಬಿಟ್ಟಿರ್ತಾಳ. ಅಡಿಗೆ ಎಲ್ಲ ಮಾಡಿಟ್ಟನಿ, ಊಟಕ್ಕೆ ನೀಡ್ಕೋಕೆ ಏನಾಗಿದ್ದಿತ್ತು ನಮ್ಮ ಅತ್ತಿಗೆ? ನಾನೇ ಕೈಯಾರೆ ಓದ್ ಕೊಡ್ಬೇಕು. ನನ್ನ ಕೈಯಾರೆ ಓದ್ ಊಟಕ್ಕೆ ಕೊಡಲಿಲ್ಲ ಅಂದ್ರೆ ಗಂಟಲ್ದಾಗ ಇಳಿದಿಲ್ ಕಾಣ್ತದ. ಅದಕ್ಕೆ ನನ್ನ ಜೀವ ತಿನ್ನಕ ಹಿಂದಿಂದ ಹಿಂದಿಂದ ಬಂದ್ಬಿಡ್ತಾಳ.
ಏನ್ಲೇ ಅದು ಗುನುಗುನು ಗುನುಗುಣೇಶ್ವರಿ ಚಲೋ ಮಾಡ್ಬಿಡ್ತೀಯಲ್ಲ. ನಾ ಏನ್ ಹೇಳಾಕತ್ತನಿ, ಎದ್ದ ಬಾ ಊಟಕ್ಕೆ ಕೊಡ್ಬಾ.
ಬರ್ತೇನ್ರಿ ಅತ್ತರ, ಬರ್ತೇನ್ರಿ, 2 ಮಿನಿಟ್. ಚಪ್ಪಲಿಂದ ಉಂಗಟ್ ಕೀತತಿ, ಪಿನ್ ಹಾಕಕತ್ತಂದ. ಅದು ಪಿನ್ನ ಹಾಕಿಟ್ಟು ಕೈ ತಕೊಂಡ್ ಬಂದ ಊಟಕ್ಕೆ ಕೊಡ್ತಾನಿ. ನಡ್ರಿ ಅತ್ತಾರ, ಬನ್ನಿ, 2 ಮಿನಿಟ್.
ಅಯ್ಯೋ ದೇವ್ರಿ, ಆ ಹರಕ ಚಪ್ಪಲಿ ಪಿನ್ನ ಹಾಕೊಂಡ್ ಕುಂತೀಯ? ಅಲ್ಲಿ ನಿನಗ್ ಮಾಡಾಕ್ ಹರೆ ಬಗಸಿ ಏನಿಲ್ಲನ? ಕಿತ್ತು ಕಿನಾರಾಗತ್ತ ಚಪ್ಪಲ್, ಒಗಿ ಬರ್ದಾತ ತಿಪ್ಪ್ಯಾಗ ಹೊಸ ಚಪ್ಪಲ್ ತಗೊಳಾಕ್ ಬರ್ತತಿ, ಒಗದ್ ಬಾ ಅದನ್ನ.
ಹೌದ್ರಿ ಅತ್ಯಾರ, ಹೊಸ ಚಪ್ಪಲ್ ತಗೋಲೆ, ಇದನ್ ತಿಪ್ಪ್ಯಾಗ ಒಗದ್ ಬರ್ಲೆ. ಆತಡ್ರಿ, ಒಗದ್ ಬರ್ತಾನಿ. ಒಗದ್ ಬಂದಿಂದ ಒಂದು 500 ರೂಪಾಯ್ದು ಒಂದು ನೋಟ್ ಕೊಟ್ಬಿಡ್ರಿ. ನಾನು ಈ ಸದ್ಯ ಪ್ಯಾಟಿಗೆ ಹೋಗಿ ಹೊಸ ಚಪ್ಪಲ್ ತಂದು ಬಿಡ್ತೇನೆ ರೀ ಅತ್ಯಾರ. ಓಕೆ ತಡ್ರಿ, ಈ ಸದ್ಯ ಒಗದ್ ಬರ್ತಾನಿ. ನೀವು ರೊಕ್ಕ ಕೊಡ್ತಾರಂದ್ರ ನಾ ಯಾಕೆ ಬಿಡ್ರಿ ಅತ್ಯಾರ? ಯವ್ವ, ನಮ್ಮತ್ತಿ ಹೊಸ ಚಪ್ಪಲ್ ಕೊಡ್ತಾಳ, 500 ರೂಪಾಯಿ ಕೊಡ್ತಾಳ ನಮ್ಮತ್ತಿಗೆ. ತಡ್ರಿ ಅತ್ಯಾರ, ಚಲಿ ಬಂದ ಬಿಡ್ತೇನೆ ತಡ್ರಿ.
ನಾ ಯಾವಾಗ ಹೇಳಿನ್ಲೆ ನಿನಗ 500 ಕೊಡ್ತಾನಂತ?
ಮತ್ತೆ ಈ ಚಪ್ಪಲ್ ತಿಪ್ಪ್ಯಾಗ ಹೋಗಿ ಅಂದ್ರಲ್ರಿ, ಮತ್ತೆ ನನಗೆ ಹಾಕೊಳಕ್ ಚಪ್ಪಲ್ ಇಲ್ರಿ ಈಗ. ನನ್ನ ಕಡೆ ರೊಕ್ಕ ಇಲ್ಲ ತಗೊಳಕ, ನೀವ ಕೊಡಿಸ್ಬೇಕು. ಅದಕ್ಕೆ ಒಂದ ಒಂದು 500 ರೂಪಾಯಿ ನೋಟ್ ಕೊಟ್ಬಿಡ್ರಿ. ಈ ಸದ್ಯ ಹೋಗಿ ಒಂದು 200 300 ಕೊಟ್ಟು ತೊಗೊಂಬರ್ತಾನೆ. ಉಳ್ದಿದ್ ರೊಕ್ಕ ನಿಮಗೆ ತಂದು ಕೊಡ್ತಾನಂತ ಚಿಲ್ಲರ್. ಅದಕ್ಕೆ ರೀ ಅತ್ಯಾರ, ತಡ್ರಿ, ಒಗದ್ ಬರ್ತೇನೆ ತಡ್ರಿ ತಿಪ್ಪ್ಯಾಗ.
ಏ ಬೇಡ ಬೇಡ, ಎಲ್ಲಿ ಹೋಗಿ ಬೇಡ. ಹಾಕ ಹಾಕ ಪಿನ್ನ ಹಾಕೊಂಡು ನಿಂದೆಲ್ಲ ಕೆಲಸ ಮುಗುದಿಂದ ಬಂದು ಊಟಕ್ಕೆ ಕೊಡ್ ನನಗ. ಅಲ್ಲಿ ಮಟ ನಾ ಕುಂದಿರ್ತಾನೆ. 2 ಮಿನಿಟ್ ಅಂದಿಯಲ್ಲ, ಆತ್ ತಗೋ, ಒಳಗ್ ಕುಂದಿರ್ತಾನಂತ ನಾನು. ಪಿನ್ನ ಹಾಕ ಹಾಕದಕ್ಕ ಚಂದಾಗೆ ಹಾಕ ಪಿನ್ನ, ಇನ್ನೊಮ್ಮೆ ಕಿತ್ತಿರಬಾರ್ದು ನೋಡೋದು. ದೊಡ್ಡ ಪಿನ್ನನ ಚಂದಾಗೆ ತೂತ್ ತೆಗೆದು ಹಾಕ. ಹಾ, ನಾ ಕುಂದಿರ್ತಾನಂತ ಒಳಗ. ಎಷ್ಟೊತ್ತಿಗ್ರ ಬಾ, 2 ಮಿನಿಟರ ಬಿಟ್ಟು ಬಾ, 20 ಮಿನಿಟರ ಬಿಟ್ಟು ಬಾ, ನಾ ಕುಂದಿರ್ತಾನೆ ಒಳಗ. ಜಯ ಮುಟ್ಟ ಮೈ ಮೇಲೆ ನೋಡು, ಏನೋ ಅಂದ್ರ ಎಲ್ಲಿಗೆ ಹೊಕ್ಕಾಳ, ಬರೀ ರೊಕ್ಕ ಸುದ್ದಿಗೆ ಬರ್ತಾಳ ಬೆಂಗ್ಲಿ. ನಾ ಎಲ್ಲಿಂದ 500 ಕೊಡ್ಲೇವ? ಪಿನ್ನ ಹಾಕೊಂಡು ಯಾವಾಗಾರ ಬರುವಳಕಿ ಕುಂತ್ರಾತ್.
ನೋಡಿದ್ರೇನ ನಮ್ಮ ಅತ್ತಿನ ರೊಕ್ಕ ಸುದ್ದಿ ತೆಗೆದ್ರ ಸಾಕು ನಿಂದ್ರದೇ ಇಲ್ಲ ನಮ್ಮತ್ತೆ. 500 ಕೊಡ್ರ ಅಂದ್ಬಿಟ್ಲೆ ಹೆಂಗೆ ಊಟ ಹಾಕಿತ್ ನೋಡು. ನಾ 500 ಕೇಳಿನಂತ ನಮ್ಮ ಅತ್ತಿ ಕೊಟ್ಟು ಬಿಡ್ತಾಳಂತ ಮಾಡಿರನ. ಆಕೆ ಯಾವಾಗ ಕೊಡ್ಬೇಕು ನನಗೆ ಅದು ಚಪ್ಪಲ್ ತೊಗೊಳಕ 500 ಯಾವಾಗ ಕೊಡ್ಬೇಕು? ಬೇಕಂತ ಬೇಕಂತ ಹೇಳಿನಿ. ಒಂದಿಟ್ಟು 2 ಮಿನಿಟ್ ಬಿಟ್ಟು ಬರ್ತೇನೆ ನಡ್ರಿ ಅತ್ಯಾರ, ಒಳಗೆ ಕುಂದ್ರ ನಡ್ರಿ, ಚಪ್ಪಲಿ ಪಿನ್ನ ಹಾಕೊಂಡು ಬರ್ತೇನೆ ಅಂದ್ರೆ ಈ ಸದ್ಯ ಬಾ ಈ ಸದ್ಯ ಬಾ ಅಂತ ನಿಂತ್ಲ ಮತ್ತೆ. ಅದಕ್ಕೆ 500 ನೋಟ್ ಸುದ್ದಿ ತೆಗೆದ್ನಿ, ಕಿತ್ಕೊಟ್ಟು ಓಡಿಯೋಳು.
ಜಯಕ್ಕ, ಏನ್ ಮಾಡಕತ್ತೀಯ?
ಅಯ್ಯ ಚಪ್ಪಲ್ ಹರ್ದತಿ, ಪಿನ್ನ ಹಾಕಾಕತ್ತೇನ್ ಬರ್ರಿ ಅವ. ಪಾರಕ್ಕ ನೀನ ಬಾರ ಪಾರಕ್ಕ. ಅಯ್ಯಯ್ಯೋ ಪಾರಕ್ಕಂದ್ ರೊಕ್ಕ ಕೊಡ್ಬೇಕು. ಇಟ್ಟು ದಿನ ಅಡ್ಕೊಂಡು ಅಡ್ಕೊಂಡು ಅಡ್ಡಾಡಕತ್ತಿದ್ನಿ ಈಕಿನ್ ನೋಡಿದ್ರು ಈಗ ನೋಡ್ಲಿ ಅಲ್ಲಲ್ಲ ನಾನು ಈಕಿನ ಮನೆ ಕಡೆ ಬರೋದನ್ನ ತಲೆ ತಗ್ಸ್ಕೊಂಡು ಚಪ್ಪಲಿ ಪಿನ್ನ ಹಾಕಾಕತ್ತಿದ್ನಿ. ಆ ಗ್ಯಾಪ್ ಒಳಗೆ ಬಂದ್ಬಿಟ್ಟ ನೋಡಿಕಿ, ಸಿಕ್ಕಾಕೊಂಡೆಲ್ಲ ಇವ ಏನು ಹೇಳೀಗ.
ಯಾಕ ಜಯಕ್ಕ ಮಕ್ಕ ಹಂಗ್ಯಾಕ್ ಮಾಡಿದಿ ನಾನು ನೋಡಿ?
ಹಾ ಇಲ್ವಾ ಪರಕ್ಕ, ನಾ ಯಾಕೆ ಮಾಡ್ಲಿ, ಬಾರ ಪರಕ್ಕ ಬಾ ಒಳಗ್ ಬಾ. ತಡಿವ ಚಪ್ಪಲು ಹರಿತ ಅದಕ್ಕೆ ಪಿನ್ನ ಹಾಕುವಂತ ಕುಂತಿದ್ನಿ ನಾನು. ಬಾ ಬಾ ಒಳಗ್ ಬಾ, ಚಾರ ಕುಡಿಯಂತೆ.
ಬ್ಯಾಡ್ವಾ ಜಯಕ್ಕ, ಚಾ ಎಲ್ಲ ಮನ್ಯಾಗ ಕುಡ್ಕೊಂಡ್ ಬನ್ಯಾನು, ಈಗ ಎಲ್ಲಿ ಚಾ ಕುಡಿಯಟ್ಟದು ಟೇಮ್ ಇಲ್ಲ ನನಗ. ಏನ ಜಯಕ್ಕ, ಯವ್ವ ನಿನ್ನ ಮನೆಗೆ ಎಟ್ಟಂತ ಅಡ್ಡಾಡ್ಬೇಕು ನಾನು? ಯವ್ವ ದೊಡ್ಡ VIP ಗತಿ ಆಗ್ಬಿಟ್ಟಿ ಬಿಡ ನೀನು. ಈ ರಾಜ್ಯದ ಮುಖ್ಯಮಂತ್ರಿನ ಭೇಟಿ ಆಗ್ಬೋದ, ಆದ್ರೆ ನಿನ್ನ ಭೇಟಿ ಆಗಕ್ಕಾಗವಲ್ ನೋಡು. ಎಟ್ಟು ಸತ ಬರುದ ನಿನ್ ಮನೆಗೆ ಬಂದಾಗ ಇಲ್ಲಂತ ಹೇಳ್ತಾಳವ ನಿಮ್ಮ ಅತ್ತಿ, ಅದೆಲ್ಲಿ ಹೊಕ್ಕಿದ್ದಿ ಏನ್ ಮಾಡ್ತಿದ್ದಿ ಅಂತ. ಮೂರ್ನಾಲ್ಕು ಸತಿ ಆತ ಜಯಕ್ಕ ನಿಮ್ಮ ಮನೆಗೆ ನಾ ಬಂದ್ ಬಂದ್ ಹೊಂಟು, ನಿಮ್ಮ ಅತ್ತಿ ಬಂದಾಗ ಇಲ್ವಾ ಎಲ್ಲಿ ಹೋಗ್ಯಾಳು ಎಲ್ಲಿ ಹೋಗ್ಯಾಳು ಅನ್ನಕ್ಕೆ, ಅದು ಎಲ್ಲಿ ಹೊಕ್ಕಿದ್ದೆ ಏನವ ಒಟ್ಟ ಭೇಟಿ ಆಗಿಲ್ಲ ನೋಡು. ನೀನು ನಮ್ಮ ಮನೆ ಕಡೆ ಬಂದಿಲ್ಲ, ಎಲ್ಲಿ ಭೇಟಿನೇ ಆಗಿಲ್ಲ.
ಈ ಪರಕ್ಕ ನಾ ಎಲ್ಲಿ ಹೋಗ್ಲಿ ಮನಿ ಬಿಟ್ಟ? ಇಲ್ಲ ಇಲ್ಲೇ ಯಾರ್ದಾರ ಮನೆಗೆ ಕುಂದ್ರಾಕದು ಹೋದಾಗ ಬಂದಿರ್ಬೇಕು ನೀನು. ಬಂದ್ ಬಂದ್ ಹೋಗಿ ನನ್ನ ಮನೆಗೆ, ನಮ್ಮ ಅತ್ತೆ ಅಂದೇ ಎಲ್ಲಿ ನೋಡ ನನಗ. ನೋಡ್ವಾ ಹಿಂಗೆ ಮಾಡ್ಬಿಡ್ತಾಳ ನಮ್ಮತ್ತಿ. ಪಾಪ ನೀನು ನಮ್ಮ ಮನೆಗೆ ಬಂದ್ ಬಂದ್ ಹೋಗೇನಂತಿ, ನನ್ನ ಮುಂದೆ ಒಂದು ಮಾತಂದಿಲ್ಲ ನೋಡಕ್ಕೆ ಪಾರಕ್ ಬಂದಿದ್ಲು ಅಂತೇಳಿ. ಇವ್ವ ಹಿಂಗೆ ಮಾಡ್ತಾಳ ನಮ್ಮತ್ತಿ. ಅದು ಮುದಿಕ್ ಮನುಷ್ಯಾಳ, ವಯಸ್ಸಾಗ್ಯಾವ, ಮತ್ತು ಮರು ಈಗ ಏನು ನೆನಪಿರೋದಿಲ್ಲ ನಮ್ಮ ಅತ್ತಿಗೆ ಹೇಳಿದ್ದದು. ಹಿಂಗೆ ಮಾಡ್ಬಿಡ್ತಾಳ, ನನಗೆ ಗೊತ್ತೇ ಇಲ್ಲ ಪಾರಕ್ಕ ನಮ್ಮ ಮನೆಗೆ ಬಂದಿದ್ ನೀನು.
ಆತ್ ಬಿಡ್ವಾ ಇರ್ವಲ್ದು. ಈಗ ಜಯಕ್ಕ ಬೆಂಡಿಕಾಯ್ದು ಬೀಜದ ರೊಕ್ಕ ಕೊಡ್ತಿಲ್ಲೋ? ಅವು ಮತ್ತೆ ಬೆಂಡಿಕಾಯಿ ಗಿಡ ದೊಡ್ಡವಾಗಿ ಬೆಂಡಿಕಾಯಿ ಹರಿಯಾಕತ್ತೀನಿ ಈಗ, ಇನ್ನೂ ರೊಕ್ಕ ಹಿಡಿಯನ್ವಲ್ವಾ ನನಗೆ ಹರ್ಕಾತಿತ್ತಂಗಾರ ಈಗ.
ಅಯ್ಯೋ ಪರಕ್ಕಾದ್ನೇನು ಕೇತಿ ಬೆಂಡಿಕಾಯಿ ಸುದ್ದಿ, ಹುಟ್ಲೇ ಇಲ್ಲ ಯವ್ವ, ಗಿಡನ ಹುಟ್ಲಿಲ್ಲವು, ಅಲ್ಲೊಂದು ಇಲ್ಲೊಂದು ಹುಟ್ಟಿದ್ದುವು. ನಾವು ಏನು ಲಕ್ಷದ ಮೇಲೆ ತಗೋಲಿಲ್ಲ, ಹಂಗ ಮನ್ಯಾಗಿನ ಗದ್ಲು ಹತ್ತಿ ಒಂದು ಬೆಂಡಿಕಾಯಿ ಹರಿದ್ ಮಾರಿಲ್ಲ ನೋಡ್ ನಾನು, ಎಲ್ಲ ವೇಸ್ಟಾಗಿ ಹೋದ್ವು ಅವು ತೊಗೊಂಡಿದ್ದು ಬೀಜ. ಅದೆಂಥ ಬೀಜಿದ್ವು ಏನ ಪರಕ್ಕ, ಚಂದಾಗೆ ಹುಟ್ಲೇ ಇಲ್ಲ ಯವ್ವ ಅವು.
ಹೌದಾ? ಮತ್ ನಮ್ಮ ಹೊಲದಾಗ ಹುಟ್ಟಿದ್ವಲ್ಲ ಸೇಮ್ ಅದ, ಮತ್ತೆ ಸೇಮ್ ಟು ಸೇಮ್ ಅದ ಪ್ಯಾಕೆಟ್ನ್ಯಾಗ ಬೀಜನ ಹಾಕೇನಿ ನಾನು. ನಮ್ಮ ಹೊಲದಾಗ ಹುಟ್ಟಿ ನಾವು ಬೆಂಡಿಕಾಯಿ ಹರಿದು ಮತ್ತೆ ಮಾರಿ ಗಿಡ ಹಾಳಾಗಿ ಮತ್ತೆ ಅದನ್ನ ಗಾಡಿ ಹೊಡ್ಸಿದ್ ನನ್ನ ಗಂಡ. ನಮ್ಮ ಚಲೋ ಬಂದ ಬಿಡು, ನೀನು ಚಂದಾಗಿ ಹಾಕಿಲ್ ಕಾಣ್ತವನ, ಅದಕ್ಕೆ ಹಂಗಾಗ್ಯಾವು. ಬೀಜದ್ದೇನು ಇದು ಇಲ್ವಾ ಜಯಕ್ಕ, ನಾ ಚಲೋ ಬೀಜನ ಕೊಟ್ಟ ನಿನಗ. ಬೇಕಂದ್ರ ಅದು ಪ್ಯಾಕೆಟ್ ಇದ್ರ ನೀನು ಬೀಜದ ಅಂಗಡ್ಯಾಗ ಹೋಗಿ ಕೇಳ್ಕೊಂಬಾನಿ, ಚಲೋ ಬೀಜ ಹೌದಾ ಇಲ್ಲ ಅಂತೇಳಿ. ನಾ ಚಲೋ ಬೀಜ ಕೊಟ್ಟನೇವ ನಿನಗ. 800 ರೂಪಾಯಿ ಇದ್ವು ಅವು ಮತ್ತೆ ಬೀಜ. ನೀನು ಬೀಜ ಹುಟ್ಟಿಲ್ಲ ಅಂತೇಳಿ ಮತ್ತೆ ರೊಕ್ಕ ಅದು ಕೊಡೋದಿಲ್ಲ ಅಂದಿವ ಜಯಕ್ಕ, ನನಗೆ ಮಾತ್ರ ಬೇಕು, ನಾ ಕೊಡು ಮುಂದೆ ಕರಾರ್ ಮಾಡಿ ಕೊಟ್ಟ ನಿನಗ. ಯವ್ವ ಹಿಂಗಂತಾರ ಊರಾಗ ಅಂತೇಳಿ ನನ್ನ ಗಂಡ ಅಂದ, ಅಂಗಡಿಗೆ ಹೋಗಿ ಹೊಳ್ ಕೊಟ್ಟು ರೊಕ್ಕ ಇಸ್ಕೊತಾನಂತೇಳಿ. ನಾ ಏನ ಊರನ್ನಾಕಿ ಬಿಡು, ಪರಿಚಯ ಇದ್ದಾಕಿ ಕೇಳಾಕತ್ತಾಳಂಗಾರ ಅಂತೇಳಿ ಕೊಟ್ರೆ ನೀ ಏನ ಜಯಕ್ಕ ಹಿಂಗ ಅನ್ನಕತ್ತಿಯಲ್ಲ.
ಅಯ್ಯ ಪರಕ, ಗಾಬ್ರಿ ಆಗಕೋಬೇಡ. ನಾ ಏನು ರೊಕ್ಕ ಕೊಡುದಿಲ್ಲ ಅಂದಿಲ್ಲ. ಓಲ್ ಬಿಡು, ಬೀಜ ಮತ್ತು ನೀ ಏನು ಮಾಡಿಟ್ಟಿರ್ತೀಯ, ನೀನು ಮಾರಕ್ ತಂದು ಕೊಟ್ಟಿಯ. ಓಲ್ ಬಿಡು, ನಾ ಏನು ಅಂದಿಲ್ಲ. ಈಗ ಕೊಡ್ತಾನಂತ ತಗೋ. ಆದ್ರೆ ನನ್ನಂತೆಕ್ ಈಗಿಲ್ಲ ಪಾರಕ್ಕ, ಇದ್ರ ಕೊಟ್ಟ ಬಿಡ್ತಿದ್ ನಾನು. ನನ್ನಂತೆಕ್ ಈಗ ರೊಕ್ಕಿಲ್ಲ, ಇದ್ದಾಗ ಕೊಡ್ತಾನಂತೇನ.
ನನಗೆ ಹರ್ಕಾತಿತ್ತಲ್ಲ ಜಯಕಾಗ, ಎಷ್ಟು ದಿನ ಆತು, 7-8 ತಿಂಗಳಾತು ಈಗ, ಇನ್ನ ಕೊಡುವಲ್ಲಂಗ ರೊಕ್ಕ. ಈಗ ಹರ್ಕಾತಾಗೆ ಬಂದಿದ್ನಿ ನಾನು, ಈಗಿದ್ರು ಚಲೋ ಆಕಿತ್ತು ನೋಡು. ಒಂದ್ 400-500 ರೂಪಾಯಿ ಇದ್ರು ನೋಡು, ಉಳಿದಿದ್ದು ಮತ್ತೆ ಕೊಡುವಂತೆ. 500 ಇಲ್ಲಿಕ್ ಒಂದು 300 ರೂಪಾಯಿ ಇದ್ರು ನೋಡು. ಅಂಗಡಿಯಾಗ ರೊಕ್ಕ ಕೊಡ್ಬೇಕು ನಾ ಉದ್ರಿ, ಮೊನ್ನೆ ಎಣ್ಣೆದು ಓದಿದ್ನಿ, ಅವ ಕೇಳಾಕತ್ತಾನ ಅದಕ್ಕೆ. 300 ರೂಪಾಯಿ ಇದ್ರು ಕೊಡ್ ಜಯಕ, ಮತ್ತೆ ಉಳಿದಿದ್ದ 500 ರೂಪಾಯಿ ಕೊಡುವಂತೆ.
ಅಯ್ಯೋ ಪರಕ್ಕ, 300 ರೂಪಾಯಿ ಅಲ್ಲ, 3 ರೂಪಾಯಿ ಇಲ್ಲ ನನ್ನಂತೆಕ. ಅದ 300 ರೂಪಾಯಿ ಇದ್ದಿದ್ರೆ ಈ ಹರಕ್ ಚಪ್ಪಲಿ ಪಿನ್ನ ಹಾಕೊಂತ ಎದಕ್ಕೆ ಕುಂದಿರ್ತಿದ್ನಿ ನಾನು? ಹೋಗಿ ಚಪ್ಪಲ್ ತೊಗೊಂಬರ್ತಿದ್ನಿ. ಇದು ಚಪ್ಪಲ್ ನೋಡಿಲ್ಲ, ಕಿತ್ತು ಕಿನಾರಾಗೈತಿ, ಇದಕ್ಕ ಪಿನ್ನ ಹಾಕಕತ್ತಾನೆ ಯಾರು ರೊಕ್ಕ ಇಲ್ಲಿದ್ದಕ್ಕ. ಇಲ್ಲ ಪರಕ್ಕ, ಇದನ್ನ ನೋಡರ ನಾನು ತಿಳ್ಕೊಬಾರ್ದ ನನ್ನ ಕಡೆ ರೊಕ್ಕ ಇಲ್ಲ ಅಂತೇಳಿ. ಇದ್ರ ನಾ ಯಾಕೆ ಇಲ್ಲ ಅಂತಿದ್ನಿ? ಇದ್ರ ನೀ ಬರೋಕ್ಕಿಂತ ಮೊದ್ಲು ನಿಮ್ಮ ಮನೆಗೆ ಬಂದು ಕೊಟ್ಟು ಬಿಡ್ತಿದ್ನಿ ನಾನು. ನನ್ನಂತೆಕ್ ಇಲ್ಲಿಗ ಕೊಡ್ತೇನಂತ ತಗೋ. ನನ್ನ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ ಅಂದ್ರೆ ನನ್ನ ಚಪ್ಪಲ್ ನೋಡರ ನಂಬಕ ಪರಕ ನೀನು. ನೋಡಿಲಿ, ಕೆತ್ತ ಕಿನಾರಾಗತ್ತ, ಉಂಗಟ್ಟು ನಿಂದ್ರವಾಲ್ದ. ಆದ್ರೂ ಅದಕ್ಕೆ ಪಿನ್ನ ಹಾಕಿ ಹಾಕಿ ಹಾಕೊಳಕತ್ತಾನಿ. ರೊಕ್ಕ ಇಲ್ಲ ಯವ್ವ ಅದಕ್ಕೆ. ಕೊಡ್ತಾನಂತ ತಗೋ ಇದ್ದಾಗ ನಿನ್ಕ. ಇದ್ದಾಗ ಅಂದ್ರೆ ಇನ್ 2 ದಿನ ಬಿಟ್ಟು ಕೊಡ್ತಾನೆ. ಅದು ನಮ್ಮ ಅತ್ತಿದು ಪಗಾರ ಆಗಿಲ್ಲ ಈ ತಿಂಗಳದು, 60 ವರ್ಷದಾರ್ದು ಪಗಾರ ಆಕತ್ತಲ್ಲ. ಆಕಿದು ಬರ್ಬೇಕು ರೊಕ್ಕ. ಈಗ ಇನ್ 2-3 ದಿನದಾಗ ಆಕತ್ತಂತ. ಅದಾದ ಗುಟ್ಲೆ ನಮ್ಮ ಅತ್ತಿ ಅಂತ ಕಿಸ್ಕೊಂಡು 800 ರೂಪಾಯಿ ತಂದು ನಿನ್ನ ಕೈಯಾಗ ಕೊಡ್ತಾನವ. ನೀ ಏನು ಅಡ್ಡಾಡಕೋಬೇಡ ನಮ್ಮ ಮನೆಗೆ, ಏನು ನಾನು ತಂದು ಕೊಡ್ತೇನೆ ಪರಕ್ಕ. ಈಗ ನೀನು ನನ್ನಂತೆ ಕೈ ಇಲ್ಲವ, ತಪ್ಪು ತಿಳ್ಕೊಬೇಡೇನು?
ಯವ್ವ ಜಯಕ್ಕ, ಆ ಬೀಜ ಇಸ್ಕೊಂಬರೋ ಮುಂದೆ ಹಿಂಗ ಹೇಳಿದ್ದಿ 2 ದಿನದಾಗ ಕೊಡ್ತಾನಂತೇಳಿ, 7-8 ತಿಂಗಳಾತು, ಇನ್ನ ಕೊಡುವಲ್ಲಿ. ಆತ್ ತಗೋ, ಅಗ್ದಿ ರೊಕ್ಕಿಲ್ಲ ಅನ್ನಕತ್ತಿ. ಈ ಚಪ್ಪಲ್ ನೋಡ್ಯಾರ ಹೊಳ್ ಹೊಕ್ಕನ್ನೆ ಈಗ. ಮತ್ತೆ ಮರಿಬೇಡ, ಇನ್ನೊಂದ್ 2-3 ದಿನದಾಗ ತಂದು ಕೊಡು.
ಅಯ್ಯೋ ಇಲ್ಲೇವಾ ಮರಿದುಲ್ಲ. ಯವ್ವ, ಮಂದಿ ರೊಕ್ಕ ಕೊಡದಿದ್ರ ನಿದ್ದೆ ಬರೋದಿಲ್ಲ ಪರಕ್ಕ ನನಗ. ಇಲ್ಲ ಯವ್ವ ಮರಿದುಲ್ಲ, ಕೊಡ್ತಾನಂತ ತಗೋ. 2-3 ದಿನದಾಗ ಕೊಡ್ತಾನಂದಲ್ಲ ನಾನು ಅಂದನಲ್ಲ, ಪಕ್ಕಾ ತಂದು ಕೊಡ್ತಾನೇನು, ನೀ ಚಿಂತೆ ಬಿಡು ಅದನ್ನ.
ಆತ್ ತಗೋರ್ವ, ತಂದು ಕೊಡು, ಹೊಕ್ಕನ್ ತಗೋ ನಾನು.
ಅಯ್ಯ ಹೊಂಟ ಬಿಟ್ಟಲ್ಲ ಪರಕ್ಕ, ಬಾ ಒಳಗರ ಬಾ, ಚಾ ಕಾಸ್ತೇನೆ, ಚಾ ಕುಡ್ದು ಹೋಗುಂತೆ.
ಬೇಡವಾ, ಈ ಕುಡ್ದು ಬಂದನಿ. ಇಲ್ಲ, ಒಂದಿಟ್ಟು ಕಲ್ಲೋಣಂತೆ ಕೆಲಸ ಐತಿ, ಅವ್ರ ಮನಿಗೆ ಹೊಂಟನಿ, ಹೊಕ್ಕನ್ ತಗೋನ. ನೀ ಏನ ಪಾಪ ಚಪ್ಪಲಿಗೆ ಪಿನ್ ಹಾಕತಿ. ಹಾ, ಪಿನ್ ಹಾಕ್ ಹಾಕ್ ಹೊಕ್ಕನ್ನೆ.
ಯವ್ವ, ಏನೋ ಒಂದು ಹೇಳಿ ಕಳ್ಸಿನಿ, ನಂಬ್ಕೊಂಡಾಕಿ ಹೋದ್ಲು. ಎಲ್ಲಿ ಬಾಯಿ ಮಾಡ್ತಾಳ ಅಂತ ಅನ್ಕೊನಿ, ಬಾಯಿಗೆ ಏನು ಮಾಡಿಲ್ಲ, ಸುಮ್ ಹೋದ್ಲು. ಏನು ಒಂದು 800 ರೂಪಾಯಿ ಕೊಡ್ಬೇಕಂತ ಎಷ್ಟು ಅಡ್ಡಾಡ್ತಿದ್ದಾಳೆ ಈಕಿ ಮನೆಗೆ. ಏನದ 800 ಮೇಲೆ ಬಾಳೆ ಮಾಡ್ತಾಳೆ ಈಕೆ, ನರಂಗ್ ಮಾಡ್ತಾಳೆ ಪರಕ್ಕ. ಇನ್ನ ಎಲ್ಲಾರ ಊರ್ ಬಿಟ್ಟು ಹೋಗಿದ್ದೇನೆ ಈಕೆ 800 ರೂಪಾಯಿ ತಗೊಂಡು? ಏನ 800 ರೂಪಾಯಿ ಇಟ್ಕೊಂಡು ಮುನುಗಿಸ್ಕೊಂಡು ಮನಿ ಮೇಲೆ ಮನಿ ಕಟ್ಟೇನು ಸೌಕಾರ ತೆಕ್ಕಿದ್ದೇನೆ ನಾನು? 800 ರೂಪಾಯಿ ಕೊಡ್ಬೇಕಂತ 8 ಸತ ಬಂದ ಅವಳಿಗೆ 800 ರೂಪಾಯಿ ಕೊಡ್ಬೇಕು ಕೊಡ್ಬೇಕಂತೇಳಿ ಕೊಡ್ತಿರ್ತತಿ. ಏನು ಮನುಷ್ಯರ ಮೇಲೆ ನಂಬಿಕೆ ಇಲ್ದಂಗೆ ಮಾಡ್ತಾರವ, ಮನಿಗೆ ಬರ್ಕೊಂತ ಅತ್ತಾಗ.
ಚಪ್ಪಲ್ ಹಿಡ್ಕೊಂಡು ಏನೋ ಮಾಡಕತ್ತಾಳಿಲಿಕ್ಕಿ ಜೈ. ಯಪ್ಪ ದೇವ್ರಿ, ಈಗ ಯಾಕೆ ಬನ್ನಿ ಮನಿಗೆ? ನಾನು ಒಳಗೋಗಿ ಬಿಡ್ಲೇನ ಹಿಂಗ? ನಿನ್ನಿದ ಚಪ್ಪಲ್ ತೊಗೊಂಡ ನಿಂತಿದ್ಲು ನನಗೆ. ಏ, ನಾ ಯಾಕೆ ಎದ್ರಬೇಕು ಈಕಿಗೆ? ನನ್ನ ಮನಿಗೆ ನಾ ಬರಾಕ ಜೈಗಿಗೆ ಎದ್ರಬೇಕಾ? No chance. ಹಾಂ ಹಾಂ, ಒಂದು ಕೆಲಸ ಮಾಡ್ತಾನೆ, ಆಕಿನ ಮಾತಾಡ್ಸೋದೇ ಇಲ್ಲ ನಾನು. ಸುಮ್ಮನೆ ದಾಟಿ ಒಳಗೆ ಹೋಗ್ಬಿಡ್ತಾನೆ. ಆಕಿನ ಮಾತಾಡ್ಸಿರಲ್ಲ, ಆಕೆ ನನ್ನ ಕೂಡ ಜಗಳ ತೆಗೆದು ಏನಾರ ಗದ್ದಲ ಹಿಡ್ಸೋದು, ಮಾತಾಡ್ಸೋದೇ ಇಲ್ಲ ನಾನು. ಗುಡ್ ಐಡಿಯಾ, ಹಂಗೆ ಮಾಡ್ತಾನೆ.
ಹಾಂ, ಬಂದ್ರಿ ಮನೆಗೆ?
ಹ್ಞೂ ಬನ್ನಿ. ಮನಿಗೆ ಬರ್ದು ಎಲ್ಲಿ ಹೋಗ್ಬೇಕು ಮತ್ತೆ? ಮಠಕ್ಕೆ ಹೋಗ್ಬೇಕನ? ನನ್ನ ಮನಿಗೆ ನಾ ಬಂದನಿ.
ರೇ ರೇ, ಅಯ್ಯಯ್ಯ, ಇವ್ರಿಗೇನಾಗೈತೆ? ಹಿಂಗ್ಯಾಕ್ ಮಕ ಮಾಡ್ಕೊಂಡು ಹೋದ? ಮಕ ನೋಡ್ರಿ ಮುಸ್ರಿ ಗಡಿಗೆ ಆಗೈತೆ ನೋಡ್ದು ಮನಿಗೆ ಬರೋಗುಟ್ಲೆ. ಅಲ್ಲ, ನಾ ಏನ್ ಕೇಳಬಾರ್ದು ಕೇಳಿನಂತ ಹಿಂಗ್ ಓಡೋದ್ ನನ್ನ ಗಂಡ ಮನಿ ಒಳಗೆ? ಮಕ ನೋಡೋದಂತ ಹೆಂಗ್ ಬಿಕ್ಕೊಂಡು ಬಂದಾನು, ಸುಟ್ಟು ಮಾಡ್ಕೊಂಡು ಬಂದಾನ ಮನಿಗೆ. ಅಯ್ಯಯ್ಯ, ಒಂದಿನಾರ ಹೆಂಡತಿ ಕೂಡ ನೆಟ್ಟಗ ಪಿರುತಿಂದ ಮಾತಾಡಿದ್ದು, ಜೈ ಏನ್ ಮಾಡಾಕತ್ತಿ, ಏನಾತು, ತಿಂದಿನ ಉಂಡಿನ ಅಂತ ಕೇಳಿದ್ದು? ಹ್ಞೂ, ಮನಿಗೆ ಬರೋಗುಟ್ಲೆ ಮಕ ಬಿಕ್ಕೊಂಡ ಬರ್ತಾನದನ. ನನ್ನ ಗಂಡ ಬಂದ್ ತಡಿ ಹಂಗಾರ ಪಿನ್ನ ಹಾಕ್ಸಿರಾತ ಒಂದ್ ಕಡೆ, ಈ ಪಿನ್ ಎಲ್ಲೆಲ್ಲಿ ಚಪ್ಪಲ್ನ್ಯಾಗ ಹೋಗವಲ್ದಂತೇಳಿ ನಾ ಯೋಚನೆ ಮಾಡಿದ್ರೆ ನನ್ನ ಗಂಡ ನಿಂದಿರ್ಲಿಲ್ಲ, ನೀರು ಕುಡಿಲಿಲ್ಲ, ಹಂಗ ಒಳಗೆ ಹೋಗೇ ಬಿಟ್ಟ. ಮಂದಿ ಗಂಡುಗಳು ಹೊಸ ಹೊಸ ಚಪ್ಪಲ್ ತಂದು ಕೊಡ್ತಾರ. ನನ್ನ ಗಂಡಗ ಈ ಕಿತ್ತು ಕಿನಾರ ಚಪ್ಪಲಕ್ಕ ಒಂದಿಟ್ಟು ಪಿನ್ನ ಹಾಕಿ ಕೊಡ್ಬಾ ಅಂದ್ರೆ ಹೋತ್ ನೋಡ್ ಒಳಗ. ನಾವು ಬೇಡ್ಕೊಂಡು ಬಂದೆ ದೇರಂತೆ, ನಮ್ದು ಹಣೆ ಬಾರ. ಯಾವಾಗ ಇವ ನನ್ನ ಬಾಂಡ್ಲಿ ಗಂಡ ನಾ ಏನಾರ ಮಾಡು ಮುಂದೆ ಜೈ ನಾನು ಮಾಡ್ಲೇನ ಸಹಾಯ ಮಾಡ್ಲೇನ ಅಂತ ಕೇಳಿದ್ದು ಯಾವಾಗೂ ಕೇಳೋದಿಲ್ಲ. ಎಲ್ಲ ನಾ ಒಬ್ಬಕ್ಕೆ ಮಾಡ್ಕೋಬೇಕು. ಏನ ಈ ಜಯಕ್ಕಗ ಎಲ್ಲ ಬರ್ತತಿ, ಸಕಲ ಕಲಾ ವಲ್ಲಭೆ ಅದಾಳ ಅಂತೇಳಿ ನಡ್ದತಿ. ಮಂದಿ ಹಂಗೆ ನಾನು ಏನು ಬರ್ಲಂತ ಅಂದ್ರೆ ಮುಗ್ದ ಹೊಕ್ಕಿತ್ತು ನನ್ನ ಬಾಳೆ. ಇದು ಯಾರು ಬರೆದ ಕತೆಯು, ನನಗಾಗಿ ಬಂದ ವೆತೆಯು, ಈ ಹರಕ ಚಪ್ಪಲ್ಲಿಗೆ ಪಿನ್ನ ಹಾಕುವೆತೆಯು. ನೋಡ್ತಾನೆ ಎಷ್ಟು ದಿನ ಆಕತಿ ಅಷ್ಟು ದಿನ ಈ ಹರಕ ಚಪ್ಪಲ್ ಪಿನ್ನ ಹಾಕೊಂಡು ಹಾಕೋತಾನಿ. ಅಗದಿ ಮಿಕ್ಕಿ ಇದೇನಾರ ಹರಿತಂದ್ರ ತಗ ತಿಪ್ಪ್ಯಾಗ ಒಗದ ನಾನು ಈ ಸತ ಎತ್ರನು ಇರ್ತಾವಲ್ಲ ಹಿಂಬಿಡ್ದಾಗ ಎತ್ರನ್ ಚಪ್ಪಲ್ ಅಂತ ಚಪ್ಪಲ್ ತಗೋತಾನಿ. ಹೋದ್ರ ಹೋಗಲ್ಲ ಒಂದು 500 ರೂಪಾಯಿ ತೊಗೊಂಡ ಬಿಡ್ತಾನೆ ನಾನು. ತಗೊಂಡಿದ್ದ ಬಂತು, ಆ ಚಪ್ಪಲ್ ಹಾಕೊಂಡು ಅಡ್ಡಾಡಿದ್ದ ಬಂತ. ಇದ್ರೆಲ್ಲ ಇರ್ತತಿ, ಸತ್ತ ಮೇಲೆ ಹೊತ್ಕೊಂಡು ಹೊಕ್ಕೇವೆ. ಇದ್ದಾಗ ಚಂದನ ಅರ್ಬಿ ಹಾಕೊಂಡು ಚಂದನ್ ಚಪ್ಪಲ್ ಹಾಕೊಂಡು ಕಮ್ಮಗ ತಿಂದು ಉಂಡು ಹೋಗ್ಬಿಡ್ಬೇಕು. ಸತ್ತ ಮೇಲೆ ನೆನೆಸ್ತಾರ ನಮ್ಮನ್ನ ಯಾರದ ಗಳಿಸಿಟ್ಟು ಹೋದ್ರಪ್ಪ ಅಂತೇಳಿ. ಅಯ್ಯೋ, ಹೊಟ್ಯಾಗ ಹುಟ್ಟಿದ ಮಕ್ಕಳು ನೆನೆಸುದಿಲ್ಲ, ಇನ್ನು ನಾಳೆ ಬಂದು ಸಸ್ತ್ಯಾರು ನೆನೆಸ್ತಾರ? ಯಾರು ನೆನೆಸುದಿಲ್ಲ. ಅದಕ್ಕೆ ಇದ್ದಾಗ ನಾವು ಚಂದಾಗಿ ಇದ್ದು ಹೋಗ್ಬಿಡ್ಬೇಕು. ಅದಕ್ಕೆ ನಾನು ತೀರ್ಮಾನ ಮಾಡಿಬಿಟ್ಟನಿ, ಈ ಚಪ್ಪಲ್ ಏನಾರ ಇನ್ನೊಮ್ಮೆ ಕಿತ್ತೆ ಅಂದ್ರೆ ಪಿನ್ನಾನು ಹಾಕೋದಿಲ್ಲ, ದಾರಾನು ಕಟ್ಟೋದಿಲ್ಲ, ಏನು ಮಾಡೋದಿಲ್ಲ. ಹೋಗಿ ಅಂಗಡಿಗೆ ಹೋಗಿ ಬಡ ಬಡ 500 ಕೊಟ್ಟು ಯಾತ್ರನ್ ಚಪ್ಪಲ್ ತೊಗೊಂಡು ಹಾಕೊಂಡು ಅಡ್ಡಾಡ್ಬಿಡ್ತಾನೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.